ವಾಣಿಗಳನ್ನು ಆಡೋ ವರ, ವಾಣಿಗಳನ್ನು ಆಡುವ ಅದನ್ನ ವಿವರಿಸುವಂತ ವರ. ಅನ್ಯ ಭಾಷೆಗಳು ಎದಕ್ಕೆ ಆಡ್ತಾರ ಅಸಲು? ಅನ್ಯ ಭಾಷೆಗಳು ಎದಕ್ಕೆ ಆಡ್ತಾರೆ ಅಂದ್ರೆ, ಅನ್ಯ ಭಾಷೆಗಳು ಡೈರೆಕ್ಟ್ ದೇವ್ರ ಹತ್ರ ಮಾತಾಡೋದು, ಡೈರೆಕ್ಟ್ ದೇವ್ರಿಗೆ ಕನೆಕ್ಟ್ ಆಗಿ ನಾವು ದೇವ್ರ ಹತ್ರ ಮಾತಾಡೋ ಭಾಷೆ ಯಾವ್ದಂದ್ರೆ ಅನ್ಯ ಭಾಷೆ. ಅನ್ಯ ಭಾಷೆನ ಅಪವಾದಿ ಕೂಡ ಅರ್ಥ ಆಗೋದಿಲ್ಲ ಅಂತ. ನಾವು ಹೇಳೋ ಭಾಷೆ ಇವೆಲ್ಲ ಏನಿರ್ತಾವಲ್ಲ, ಇವು ಸಾಮಾನ್ಯವಾಗಿ ಅಪವಾದಿ ಅರ್ಥ ಆಗ್ತಾವ ನಾವೇನ್ ಮಾಡ್ತಿದ್ವಿ ಅನ್ನೋದು ಕೂಡ. ಆದ್ರೆ ಅನ್ಯ ಭಾಷೆ ಅನ್ನೋದು ಅಪವಾದಿ ಗೊತ್ತಾಗೋದಿಲ್ಲ. ಅದು ದೇವ್ರಿಗೆ ಕನೆಕ್ಟ್ ಆಗಿ ಆ ವರ ದೇವ್ರು ಕೊಟ್ಟಿರ್ತಾನಲ್ಲ, ಡೈರೆಕ್ಟ್ ದೇವ್ರಿಗೆ ಕನೆಕ್ಟ್ ಆಗಿ ಮಾತಾಡ್ತಾರ. ದೇವರಿಗೆ ನಮಗೆ ಇಬ್ಬರಿಗೆ ಇರ್ತದ ಅದು. ಅನ್ಯ ಭಾಷೆ ಮಾತಾಡ್ತಿರ್ತಾರ, ಅದು ದೇವ್ರು ಕೊಟ್ಟಿರೋ ವರ ಅದು ಡೈರೆಕ್ಟ್ ಅವರು. ನಾ ಅದು ಕೂಡ ಹೇಳ್ತಾನೆ ನೋಡಿ ಇಲ್ಲೇ ಹದ್ನಾಲ್ಕನೇ ಅಧ್ಯಾಯ ಎರಡನೇ ವಚನ.
ವಾಣಿಯನ್ನಾಡುವವನು ದೇವರ ಸಂಗಡ ಮಾತಾಡುತ್ತಾನೆ,
ವಾಣಿಯನ್ನಾಡುವವನು ದೇವರ ಸಂಗಡ ಮಾತಾಡುತ್ತಾನೆ ಹೊರತು ಮನುಷ್ಯರ ಸಂಗಡ ಆಡುವುದಿಲ್ಲ.
ಮನುಷ್ಯರ ಸಂಗಡ ಆಡುವುದಿಲ್ಲ.
ಅಂದ್ರೆ ಎಲ್ಲಿ ಕನೆಕ್ಟ್ ಐತೆ ಇದು? ವಾಣಿಗಳನ್ನು ಆಡುವಂತವನು ಡೈರೆಕ್ಟ್ ದೇವ್ರ ತಲೆ ದೇವ್ರ ತಲೆ ಕನೆಕ್ಟ್ ಆಗಿರ್ತಾರ. ಆದ್ರೆ ವಾಣಿಗಳನ್ನ ಆಡಕ್ಕಿನ ವರಕ್ಕಿನ ಯಾವ್ದು ಶ್ರೇಷ್ಠವಾದ ಅಂತ ಹೇಳ್ತಾನೆ ಗೊತ್ತಾ? ನೋಡ್ರಿ,
ವಾಣಿಗಳನ್ನಾಡುವವನು ತನಗೆ ಮಾತ್ರ ಭಕ್ತಿ ವೃದ್ಧಿಯನ್ನುಂಟು ಮಾಡಿಕೊಳ್ಳುತ್ತಾನೆ.
ಆ ತನಗೆ ಮಾತ್ರ ಭಕ್ತಿ ವೃದ್ಧಿಯನ್ನು ಉಂಟು ಮಾಡ್ಕೊಂತಾನ.
ಪ್ರವಾದಿಸುವವನು ಸಭೆಗೆ ಭಕ್ತಿ ವೃದ್ಧಿಯನ್ನುಂಟು ಮಾಡುತ್ತಾನೆ.
ಪ್ರವಾದಿಸುವವನು ಸಭೆಗೆ ಭಕ್ತಿ ವೃದ್ಧಿಯನ್ನು ಉಂಟು ಮಾಡುತ್ತಾನೆ. ಆಮೇನ್, ಹಾಲೆಲೂಯಾ. ಏನು ವಾಣಿಗಳನ್ನು ಆಡೋನು ದೇವರಿಗೆ ಅವನಿಗೆ ಕನೆಕ್ಷನ್ ಇರ್ತೈತೆ. ಅಂದ್ರೆ ಅವನ್ ಮಾತ್ರ ಭಕ್ತಿ ಅಭಿವೃದ್ಧಿ ಹೊಂದ್ಕಂತಾನ. ವಾಣಿಯನ್ನ ಆಡೋನು ದೇವರಿಗೆ ಅವನಿಗೆ ಕನೆಕ್ಷನ್ ಇರುತ್ತೆ, ಅವನು ದೇವ್ರ ಹತ್ರ ಮಾತಾಡ್ತಿರ್ತಾನ, ಅವನ್ ಭಕ್ತಿನಾಗ ಅಭಿವೃದ್ಧಿ ಹೊಂದ್ತಾನ. ಅದಕ್ಕಿಂತ ಶ್ರೇಷ್ಠವಾದದ್ದು ಬೋಧಿಸುವಂತ ವರ. ಬೋಧಿಸುವಂತ ವರ ಏನಾಗ್ತದ್ರೆ, ಈ ಈ ಬೋಧಿಸುವಂತ ವರ ಎಲ್ಲರಿಗೂ ಅರ್ಥ ಆಗ್ತತೆ. ಇವನೊಬ್ಬನೇ ಭಕ್ತಿ ವೃದ್ಧಿ ಹೊಂದದಲ್ಲ, ಸಭೆನೂ ಕೂಡ ಭಕ್ತಿ ವೃದ್ಧಿ ಹೊಂದುವಂತ ಮಾಡ್ತಾನ. ಆಮೇನ್. ವಾಣಿಗಳನ್ನ ಆಡಕ್ಕಿನ್ನ ಬೋಧಿಸುವಂತ ವರ ಶ್ರೇಷ್ಠವಾದದ್ದು. ಅದು ಕೂಡ ಒಂದು ಮಾತು ಹೇಳ್ತಾನೆ. ಇನ್ನೊಂದು ಏನಂತ ಹೇಳ್ತಾನೆ ಗೊತ್ತಾ? ಅಕಸ್ಮಾತ್ ನೀವು ಸಭೆದಲ್ಲಿ ಕುತ್ಕೊಂಡಿರಿ, ಸಭೆದಲ್ಲಿ ಕುತ್ಕೊಂಡು ಎಲ್ಲರೂ ವಾಣಿಗಳು ಆಡ್ತಾ ಇದ್ರ ಅನ್ಕೋ, ಎಲ್ಲರೂ ಆತ್ಮದಲ್ಲಿ ಪರವಶಿಸಿ ಎಲ್ಲರೂ ಅನ್ಯ ಭಾಷೆಗಳು ಮಾತಾಡ್ತಾ ಇದಾರೆ ಅನ್ಕೋ, ಯಾರನ್ನ ಅಣ್ಣನ್ ಬಂದಾನ ಅನ್ಕೋ, ಅವನೇನ್ ಅನ್ಕಂತಾನ, ಏನ್ ಇವ್ರಿಗೆ ಹುಚ್ಚಿಡದ ಏನ್ ಅನ್ಕಂತಾನ? ಹೌದಾ ಇಲ್ಲ? ಇವೇನು ಹುಚ್ಚಿಡದ, ಇವ್ರೇನ್ ಹಿಂಗ್ ಮಾಡ್ತಾರ ಅಂತೇಳಿ ಅವ್ನು ನಿಂತ್ಕೊಳ್ಳೋದಿಲ್ಲ. ಅವನೇನ್ ಮಾಡ್ತಾನೆ ಹೇಳು, ಹೋಗ್ಬಿಡ್ತಾನ. ಅಕಸ್ಮಾತ್ ಬೇರೆ ಯಾರನ್ನ ಬೇರೆ ಸಭೆದವ್ರು ಬಂದ್ರ ಅನ್ಕೋ, ಅನ್ಯ ಭಾಷೆಗಳು ಗೊತ್ತಿಲ್ಲ ಸಭೆದವ್ರು ಬಂದ್ರಂತು ಬೇರೆಯವರು, ಅವ್ರು ಕೂಡ ಬಂದ್ ಏನ್ ಮಾಡ್ತಾರೆ ಹೇಳು, ಅನ್ಯ ಭಾಷೆಗಳು ಮಾಡ್ತಾರೆ ಮಾತಾಡ್ತಿದ್ವಿ, ಇವರೆಲ್ಲರೂ ಹಿಂಗ್ ಮಾಡೋದ್ ನೋಡಿ ಇವ್ರೇನಪ್ಪ ಹಿಂಗ್ ಮಾಡ್ತಾರ ಇದು ಅಂತೇಳಿ ಅವ್ರು ಕೂಡ ಏನ್ ಮಾಡ್ತಾರೆ ಹೇಳು, ಹಿಂದಕ್ಕೆ ಹೋಗ್ಬಿಡ್ತಾರ. ಅದೇ ಬೋಧಿಸುವಂತ ವರಯ ಬೋಧಿಸ್ತಿರುವಾಗ ಅಣ್ಣನ್ ಕೂಡ ಬಂದು ಕುತ್ಕೊಳ್ಳೋಣ ಅನ್ಕೋ, ಆ ಬೋಧನೆ ಕೇಳೋಣ ಅನ್ಕೋ, ಅವನ ಆ ಬೋಧನೆ ಕೇಳಿ ಅವನು ಪಶ್ಚಾತ್ತಾಪ ಪಟ್ಟು ಮಾರುವವನ್ ನಾನು ಪಾಪಿ, ಸತ್ಯದೇವರು ಯೇಸು ಸ್ವಾಮಿನೇ, ನಾನು ಯೇಸು ಸ್ವಾಮಿ ರಕ್ತದಲ್ಲಿ ತೊಳೆಯಲ್ಪಟ್ಟರೆ ರಕ್ಷಣೆ ಬರ್ತದಂತಿಲ್ಲ. ಅವನೇನ್ ಮಾಡ್ತಾರ, ಅದನ್ನ ತಿಳ್ಕೊಂಡು ಬಂದು ರಕ್ಷಣೆ ಹೊಂದುತ್ತಾನ. ಯಾವ್ದು ಶ್ರೇಷ್ಠ?
ಅದನ್ನೇ ಹೇಳ್ತಾನೆ ನೋಡಿ ಇಲ್ಲಿ. ಅದೇ ಇಪ್ಪತ್ತೊಂದನೇ ಆ ಇಪ್ಪತ್ತ್ ಮೂರನೇ ವಚನದಿಂದ ಹೋದ್ರಿ, ಹದ್ನಾಲ್ಕು ಇಪ್ಪತ್ತ್ ಮೂರು.
ಹೀಗಿರುವಲ್ಲಿ ಸಭೆಯೆಲ್ಲ ಒಂದೇ ಸ್ಥಳದಲ್ಲಿ
ಆ ಸಭೆಯೆಲ್ಲ ಒಂದೇ ಸ್ಥಳದಲ್ಲಿ ಕೂಡಿ ಬಂದಾಗ
ಕೂಡಿ ಬಂದಾಗ ಎಲ್ಲರೂ ವಾಣಿಗಳನ್ನಾಡಿದರೆ
ಎಲ್ಲಾರು ವಾಣಿಗಳನ್ನಾಡಿದರೆ
ಈ ವರವನ್ನು ಹೊಂದದಿರುವ ಸಭೆಯವರು
ಈ ವರವನ್ನು ಹೊಂದದಿರುವ ಸಭೆಯವರು ಅಥವಾ
ಅಥವಾ ಕ್ರಿಸ್ತ ನಂಬಿಕೆಯಲ್ಲಿ ಇರದವರು
ಕ್ರಿಸ್ತ ನಂಬಿಕೆ ಇಲ್ಲದವರು
ಒಳಗೆ ಬಂದು ನೋಡಿ
ಏನ್ ಮಾಡ್ತಾರಂತ, ಸಭೆನಾಗ ಎಲ್ಲರೂ ಇದ್ದಾಗ ನಂಬಿಕೆ ಇಲ್ಲದವ್ರು ಯಾರನ್ನ ಬಂದಾರ ಅನ್ಕೋ, ಕ್ರಿಸ್ತ ನಂಬಿಕೆ ಇಲ್ದವನು ಕೂಡ ಯಾರನ್ನ ಬಂದಾರ ಅನ್ಕೋ, ಬಂದು ನೋಡಿ
ನಿಮಗೆ ಹುಚ್ಚು ಹಿಡಿದದೆ ಎಂದು ಹೇಳುವುದಿಲ್ಲವೋ?
ನಿಮಗೆ ಹುಚ್ಚು ಹಿಡಿದೈತೆ ಎಂದು ಏನ್ ಅನ್ಕೊಂತಾರಂತ, ನಿಮ್ಗೆ ಹುಚ್ಚು ಹಿಡಿದೈತೆ ಅಂತ ಹೇಳಿ ಇವ್ರು ಅನ್ಕೊಂಡು ಇವ್ರೇನಪ್ಪ ಹಿಂಗ್ ಮಾಡ್ತಾರ ಅಂತ ಹೇಳಿ ಅವ್ರೇನ್ ಮಾಡ್ತಾರ,
ಆದರೆ ನೀವೆಲ್ಲರೂ ಪ್ರವಾದಿಸುತ್ತಿರಲು
ಆ ಆ ದೇವರ ಆತ್ಮ ಸಂಬಂಧವಾದ ವಿಷಯಗಳು ನೀನು ಬೋಧಿಸ್ತಿರುವಾಗ ಕ್ರಿಸ್ತ ನಂಬಿಕೆ ಇಲ್ಲದವನಾಗಲಿ
ಕ್ರಿಸ್ತ ನಂಬಿಕೆಯಲ್ಲಿರದ ಆ ವರವಿಲ್ಲದವನಾಗಲಿ ಒಳಗೆ ಬಂದರೆ ಅವನು ಎಲ್ಲರ ಮಾತನ್ನು ಕೇಳಿ ತಾನು ಪಾಪಿ ಎಂಬ ಅರಿವನ್ನು ಹೊಂದುವನು.
ಆ ಒಳಗೆ ಬಂದರೆ ಕೇಳಿ ತಾನು ಪಾಪಿ ಎಂದು ಅರಿವನ್ನು ಹೊಂದುವನು, ಆ ಪರಿಶೋಧಿತನಾಗುವನು, ಅವನ ಹೃದಯದ ರಹಸ್ಯಗಳು ಬಯಲಾಗುವವು ಮತ್ತು ಅಡ್ಡ ಬಿದ್ದು ದೇವರನ್ನು ಆರಾಧಿಸಿ.
ಎಲ್ಲರ ಮಾತಿನಿಂದ ಪರಿಶೋಧಿತನಾಗುವನು. ಅವನ ಹೃದಯದ ರಹಸ್ಯಗಳು ಬಯಲಾಗುವವು ಮತ್ತು ಅಡ್ಡ ಬಿದ್ದು ದೇವರನ್ನು ಆರಾಧಿಸಿ ದೇವರು ನಿಜವಾಗಿ ನಿಮ್ಮಲ್ಲಿದ್ದಾನೆಂಬ ಎಂಬುದನ್ನು ಪ್ರಚುರಪಡಿಸುವನು.
ಆಮೇನ್. ದೇವರು ನಿಮ್ಮಲ್ಲಿ ಅದಾನ ಅಂತೇಳಿ ಅವನು ಪ್ರಚುರ ಪಡಿಸ್ತಾನಂತ. ಹೆಂಗ ಆ ಮಾತುಗಳು ಕೇಳಿ ಅವನ ಹೃದಯನ ಪರಿಶೀಲನೆ ಮಾಡ್ಕಂತಾನಂತ, ನಾನು ಪಾಪಿ, ಈ ಮಾತುಗಳು ಇಷ್ಟು ಶ್ರೇಷ್ಠವಾದ ಮಾತುಗಳು ನನಗೆ ತಿಳಿಯಪಡಿಸ್ತಾನಲ್ಲ ದೇವ್ರು, ಅಯ್ಯೋ ನಾನು ಹಿಂಗ್ ಜೀವಿಸ್ಬಾರ್ದಲ್ಲ, ಈ ಮಾತುಗಳು ದೇವ್ರು ನನಗೆ ಹೇಳ್ತಾನಲ್ಲ ಅಂತೇಳಿ ಅವ್ ಏನ್ ಮಾಡ್ತಾನಂತ ಅವನು ಗ್ರಹಿಸಿ ಪಶ್ಚಾತ್ತಾಪ ಪಟ್ಟು ನಿಮ್ಮಲ್ಲಿ ದೇವ್ರ ಅದಾನ ಅಂತೇಳಿ ಅವನು ಗ್ರಹಿಸಿ ದೇವ್ರು ನಂಬುತ್ತಾನ. ಆಮೇನ್. ವಾಣಿಗಳ ವಾಣಿಗಳು ಆಡೋದು ತಪ್ಪಂತಲ್ಲ, ಆಡ್ಬೇಕು. ಅದಕ್ಕೆ ಪೌಲು ಏನಂತ ಹೇಳ್ತಾನೆ ಹೇಳು, ನನಗೆ ವಾಣಿಗಳು ಆಡೋ ವರನೂ ಐತೆ, ಬೋಧಿಸೋ ವರನೂ ಐತೆ, ಆದ್ರೆ ಇವೆಲ್ಲದಕ್ಕಿಂತ ಶ್ರೇಷ್ಠ ಒಂದೈತಂತ ಪ್ರೀತಿ. ಇವೆಲ್ಲ ಇಂಪಾರ್ಟೆಂಟೇ, ಇವೆಲ್ಲ ಮುಖ್ಯನೇ. ಇವೆಲ್ಲ ಇದ್ರೂ ಕೂಡ ನಮ್ಮಲ್ಲಿ ಪ್ರೀತಿ ಇಲ್ಲ ಅಂದ್ರೆ ವ್ಯರ್ಥ ಅಂತ ಹೇಳ್ತಾನ, ವೇಸ್ಟ್. ಅದಕ್ಕೆ ಹೇಳ್ತಾನ, ನಮ್ಮ ದೇಹಗಳನ್ನು ಸುಡುವುದಕ್ಕೂ ನಾವು ಒಪ್ಪಿಸಿದ್ರು ಕೂಡ, ಅರ್ಥ ಆಯ್ತಾ? ನಮ್ ದೇವ್ರ ಸಲುವಾಗ ನನ್ನ ದೇಹನೇ ನಾನು ಸಮರ್ಪಣೆ ಮಾಡ್ಕಂತೀನಿ ಅಂತ ನೀನ್ ಹೋಗಿ ನಿನ್ ದೇವ್ರ ಸಲುವಾಗಿ ನೀನ್ ಮಾಡಿದ್ರು ಕೂಡ ನಿನ್ನಲ್ಲಿ ಪ್ರೀತಿ ಇಲ್ಲ ಅಂದ್ರೆ ವೇಸ್ಟ್. ಮತ್ ಒಬ್ಬರು ಅಂತಿರ್ತಾರ, ನನಗೆ ಈ ವರ ಐತೆ, ನನಗೆ ಸ್ವಸ್ಥತೆ ವರಗಳದವ, ಆ ನಾನು ಬೋಧಿಸೋ ವರ ಅದವ, ನನಗೆ ಅನ್ಯ ಭಾಷೆಗಳು ಮಾತಾಡೋ ವರಗಳದವ. ಈ ವರಗಳು ನಿನ್ಗೆ ಏನಿದ್ರು ಕೂಡ ನಿನ್ನಲ್ಲಿ ಪ್ರೀತಿ ಇಲ್ಲ ಅಂದ್ರೆ, ಒಬ್ರನ್ನೊಬ್ರು ಪ್ರೀತಿ ಮಾಡುವಂತ ಮನಸ್ಸಿಲ್ಲ ಅಂದ್ರೆ, ಒಬ್ರನ್ನೊಬ್ರನ್ನ ಕ್ಷಮಿಸೋ ಮನಸ್ಸಿಲ್ಲ ಅಂದ್ರೆ ಏನಾಗ್ತದೆ? ವೇಸ್ಟ್. ವೇಸ್ಟ್ ಅಂತ ಹೇಳ್ತಾನೆ ನಾನು. ಪ್ರಯೋಜನನೇ ಇಲ್ಲ. ಪ್ರೀತಿ ಇಂಪಾರ್ಟೆಂಟ್.